ಎಸ್, 2025ರ ಕಪ್ ಗೆಲ್ಲೋದಕ್ಕೆ RCB ಶತಸಿದ್ಧವಾಗಿ ರೆಡಿ ಆಗಿರುವಂತದ್ದು. ಈ ಬೆನ್ನಲ್ಲೇ 18 ವರ್ಷದ ಕನಸನ್ನ ನನಸು ಮಾಡೋದಕ್ಕೆ ಕೇವಲ ಒಂದೇ ಹೆಜ್ಜೆ, ಒಂದೇ ಹೆಜ್ಜೆ. ಹಿಂಗ್ ಒಂದೇ ಹೆಜ್ಜೆ ಇಟ್ರೆ, ಹಿಂಗ್ ಒಂದೇ ಹೆಜ್ಜೆ ಇಟ್ರೆ ಕಪ್ಪು ಗೆಲ್ಲೋದು ಖಚಿತ. ಅದಕ್ಕೋಸ್ಕರ ನಮ್ಮ ಬಲಿಷ್ಠವಾದಂತ ಟೀಮ್ ರೆಡಿ ಆಗಿರುವಂತದ್ದು. ಅದರ ಬೆನ್ನಲ್ಲೇ RCB fans ಕೂಡ ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. RCB fans ready ready, 1 2 3, RCB RCB. ಏ ಮಂಜ, ಏ ಇಡಿ ಮಾರ್ಯ, ಲೋಗೋ ಕಡೆ ಇಡಿ ಮಾರ್ಯ. RCB RCB RCB. ಬರಪ್ಪ, ಜೋರು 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 ಜೋರು. ಓ ಬಾಯ್, ಜೋರು. RCB RCB. ಕೈ ಕೈ ಬರುತ್ತೆ. ಓಕೆ ಓಕೆ, ನಾನು ಫಸ್ಟ್ ನಮ್ಮ ಪ್ರಿನ್ಸಿಪಲ್ ನ ಮಾತಾಡ್ತೀನಿ. ಸರ್ ನಮಸ್ಕಾರ ಸರ್. ಸರ್ ನಿಮ್ಮ ಹೆಸರು?
GK Manjunath principal.
GK Manjunath principal. ಜೈ! ನಿಮ್ ಪ್ರಿನ್ಸಿಪಲ್ಗೆ ಒಂದು ಜೈ ಹೇಳ್ರಪ್ಪ. ಹಾ ಸರ್, RCB cup ಗೆಲುವಿಗೆ ಕೇವಲ ಒಂದೇ ಹೆಜ್ಜೆ, ಏನ್ ಹೇಳ್ತೀರಾ?
ಡೌಟೇ ಇಲ್ಲ, ಈ ಸಲ ಗೆಲ್ಲೇಬೇಕು. 18 ವರ್ಷಗಳಿಂದ ಇದಕ್ಕೆ ಕಾಯ್ತಾ ಇದ್ದೀವಿ. ಈ ಸಲ ಗೆಲ್ಲೇಬೇಕು. ಅದ್ ಏನಾರು ಆಗ್ಲಿ ಗೆಲ್ಬೇಕು. ನಾವು ಗೆಲ್ತೀವಿ ಕೂಡ, ಗೆಲ್ತೀವಿ, ಡೌಟೇ ಇಲ್ಲ.
ಗೆಲ್ತೀವಿ ಕೂಡ, ಆ ಕಾನ್ಫಿಡೆನ್ಸ್ ಇದೆ, ಓಕೆ, ಪ್ರಿನ್ಸಿಪಲ್ ಮುಖಾಂತರ ಗೆಲುವಿನ ಆಶೀರ್ವಾದದೊಂದಿಗೆ ಈಗ ಸ್ಟೂಡೆಂಟ್ಸ್ ಹತ್ರ ಹೋಗೋಣ ಬನ್ನಿ. ನಮ್ಮ RCB Jersey. ಹಾ ಹೇಳಿ ಹೇಳಿ, ಏನ್ ಹೇಳ್ತೀರಾ? ಪಕ್ಕ ಗ್ಯಾರಂಟಿ, ಪಕ್ಕ. ನಿಮ್ಗೆ ಯಾರಂದ್ರೆ ಇಷ್ಟ RCBಲಿ? ಯಾಕಿಷ್ಟ ಯಾಕಿಷ್ಟ?
ಯಾವಾಗ್ಲೂ ಫಾರ್ ಎವರ್ ವಿರಾಟ್ ಅಷ್ಟೇ ಅಷ್ಟೇ ಅಂದ್ರೆ ಅಷ್ಟೇ.
ಅಷ್ಟೇ ಅಷ್ಟೇ.
ವಿರಾಟ್ ಅಂದ್ರೆ
ವಿರಾಟ್ ಅಷ್ಟೇ. ಏನೋ ಯಾರ್ದು ಈ ಸಲ ಕಪ್ಪು? ಪಕ್ಕ ಗೆಲ್ಲುತ್ತಾ? ಗ್ಯಾರಂಟಿನಾ? ನೀವೆಲ್ರೂ ಮ್ಯಾಚ್ ನೋಡ್ತೀರಾ? ನೋಡ್ತೀರಾ? ಎಲ್ಲ ಮ್ಯಾಚ್ ನೋಡಿದೀರಾ? ಬರ್ರಪ್ಪ, ಪಕ್ಕನ ಗ್ಯಾರಂಟಿನಾ?
ಸರ್, ಈ ಸಲ ಕಪ್ ನಮ್ದೇ ಫಿಕ್ಸ್.
ಫಿಕ್ಸು.
ಫಿಕ್ಸ್.
ಹೆಂಗೆ
CSK ಉಟ್ಕೊಳ್ಳೋದಂದ್ರೆ guarantee.
CSK already ಹುಡ್ಕ ಹೋಗ್ಬಿಟ್ಟ ಬಿಡು.
ಅದೇ ಸರ್, ಉಟ್ಕೊಳ್ಳೋದು ಗ್ಯಾರಂಟಿ. ಈ ಸಲ ಕಪ್ ನಮ್ದೇ ಅಷ್ಟೇ ಹೇಳೋದು ಪಕ್ಕ.
ಪಕ್ಕ. ಏನೋ
RCB cup ಈ ಸಲ ಗೆಲ್ತಾರೆ. ಈ ಸಲ ಕಪ್ ನಮ್ದೇ ಪಕ್ಕ.
CSK ಒಂದ್ ತಂದಿದ್ದೀನಿ.
ಏನ್ ತಂದಿದ್ಯಾ?
ಲಾಲಿಪಾಪ್.
ಓ CSK ಇವರು ಯಾರ ಹೆಸರು?
ಪುನೀತ್.
ಪುನೀತ್. CSK ಏನೋ ತಂದವರಪ್ಪ, ನಂಗೆ ಗೊತ್ತಿಲ್ಲ. ಇದು CSK
ಗೆದ್ರೆ 18 ಲಾಲಿಪಾಪ್ ಫಿಕ್ಸ್. ವೆಡ್ನೆಸ್ಡೇ ಅವ್ರಿಗೆ ತಿನ್ಸೋದು ಫಿಕ್ಸ್.
ಹೌದಾ? ಫಿಕ್ಸು.
18 ಲಾಲಿಪಾಪ್ ಫಿಕ್ಸ್ ಅವ್ರಿಗೆ ತಿನ್ಸೋದು.
ಕೊಡ ಲಾಲಿಪಾಪ್ ಕೊಡಲಿ. ಬೇಕಿಡ್ರ ಬೇಕಿಡ್ರ. CSK ಕೊಡ್ತೀರಾ? ಯಾರಪ್ಪ ಇದು CSK ಅಲ್ವಾ? RCB.
RCB.
ಹೇಳಿ ಹೇಳಿ ಹೇಳಿ.
ನಾನೊಂದು ಲಾಜಿಕ್ ಹೇಳ್ತೀನಿ ಗಾಯ್ಸ್.
ಲಾಜಿಕ್ ಹೇಳ್ತಾರೆ. ನಿಮ್ಮ ಹೆಸರೇನು?
ವರ್ಷ.
ವರ್ಷ. ವರ್ಷ ಒಂದು ಲಾಜಿಕ್ ಹೇಳ್ತಾರೆ.
RCB 18 season, Virat Kohli jersey 18 season. ಇವತ್ತು ನನ್ birthday, it's 18, 18 is 18.
ನಿಮ್ ಬರ್ತಾಡ್ರ? Many more wish happy birthday. ನಿಮ್ಮ ಹೆಸರೇನಾದ್ರಿ? ವರ್ಷ. ಈ ವರ್ಷ ವರ್ಷದ ಬರ್ತಡೇಲಿ IPL cup RCB. ಪಕ್ಕ ಪಕ್ಕ.
Uncle aunty, uncle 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 aunty ಹೇಳೋದೊಂದೇ.
ಅಂಕಲ್ ಅಂಕಲ್ ಹೇಳೋದೊಂದೇ, ಅಂಕಲ್ ಅಂಕಲ್ ಹೇಳೋದೊಂದೇ, ಈ ಸಲ ಕಪ್ ನಮ್ದೆ. ಅದು ಹೇಳಿದ್ ಹೆಂಗಿತ್ತು ಗೊತ್ತಾ? Twinkle twinkle little star, RCB super star. Okay, ಏನ್ ಹೇಳ್ತೀರಾ?
ಸಲ ಕಪ್ ನಮ್ದೆ. ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದೆ. ಹಾ ಹಾ ಹೇಳಿ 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 ಹೇಳಿ. ಈ ಸಲ ಪಕ್ಕ. ಯಾರಿಷ್ಟ? ಯಾರಿಷ್ಟ? ವಿರಾಟ್ ಕೊಹ್ಲಿ. ಯಾಕಿಷ್ಟ?
ಅದಕ್ಕೆ
ಹಾ ಹಾ ಹೌದಾ? ಹೌದಾ? ಪಕ್ಕನಾ? ಗ್ಯಾರಂಟಿ?
ಬೇರೆ ಟೀಮ್ ಪುಡಿ ಪುಡಿ.
ಏನಪ್ಪ?
5 ರೂಪಾಯಿ ಟೀ ಪುಡಿ, ಬೇರೆ ಟೀಮ್ ಪುಡಿ ಪುಡಿ.
5 ರೂಪಾಯಿ ಟೀ ಪುಡಿ, ಬೇರೆ ಟೀ ಪುಡಿ ಪುಡಿ. ಜೋರಾಗಿ ಎಲ್ರು. ಹಾ, ಜೋರು ಜೋರು. ಹಾ ಹಾ CSK CS ಅವರು CSK fan ಅಂತೆ ಪಾಪ. ಏ ಬಿಡ್ರ ಬಿಡ್ರ ಬಿಡ್ರ, ನಾವು RCB fans, ಎಲ್ಲರನ್ನೂ ಗೌರವಿಸೋಣ. ಏನಂತೀರಾ ಈ ಸಲ?
ಪಂಜಾಬ್ ಅವ್ರಿಗೆ ಒಂದ್ ಮಾತು, ಪಂಜಾಬ್ ಅವ್ರ ಮನೆಗೆ ಹೋಗ್ತಾರೆ.
Guarantee guarantee.
Okay okay okay. ನೀವು RCB ಯಾರಿಷ್ಟ? ಯಾರಿಷ್ಟ? ಈ ಸಲ 100 ಹೊಡೆಯೋದು ಯಾರು? ಪಕ್ಕ ಹೊಡಿತಾರ? ಗ್ಯಾರಂಟಿನಾ? ಪಕ್ಕನಾ? ನೀವೆಲ್ಲ RCB ಫ್ಯಾನಾ? ಓಕೆ ನೋಡಿ, ಇವತ್ತು ರಿಪಬ್ಲಿಕ್ ಕನ್ನಡದಲ್ಲಿ ಸಂಜೆ ಅತಿ ದೊಡ್ಡ ಸೆಲೆಬ್ರೇಷನ್, RCB cup ಗೆದ್ದೇ ಗೆಲ್ಲುತ್ತೆ. ಇವತ್ತು ರಾತ್ರಿ ರಿಪಬ್ಲಿಕ್ ಕನ್ನಡದಲ್ಲಿ ಬೆಂಕಿ ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ. ಮಿಸ್ ಮಾಡದೆ ರಿಪಬ್ಲಿಕ್ ಕನ್ನಡ ನೋಡ್ಬೇಕು. ಇವೆಲ್ಲ ಬಂದಿದೀವಲ್ಲ, ಫುಲ್ ಸೆಲೆಬ್ರೇಷನ್ ಜೋರ್ ಮಾಡೋಣ, ಓಕೆನಾ? ಬನ್ನಿ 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 ಬನ್ನಿ, ಹಂಗೆ ಹೋಗೋಣ ಬನ್ನಿ. ಹಾಯ್.
ಈ ಸಲ ಕಪ್ ನಮ್ದೇ.
ಪಕ್ಕನಾ? ಗ್ಯಾರಂಟಿನಾ?
Virat jersey number 18, Virat jersey number 18.
Virat jersey number 18. Madam ಅವರೇ ನಮಸ್ಕಾರ. ಮೇಡಮ್ ಅವರೇ, ಯಾರ್ದು ಕಪ್ಪು?
RCB.
ಪಕ್ಕ ಮೇಡಮ್?
ಈ ಸಲ ಕಪ್ ನಮ್ದೇ.
ಪಕ್ಕ?
ಡೆಫಿನೆಟ್ಲಿ ಕಪ್ ನಮ್ದೇ.
ಪಕ್ಕನಾ?
ಕಪ್ ನಮ್ದೇ.
ಗ್ಯಾರಂಟಿನಾ? ಯಾರಿಷ್ಟ ನಿಮಗೆಲ್ಲ? ಯಾರಿಷ್ಟ?
ವಿರಾಟ್ ಕೊಹ್ಲಿ.
ಅಬ್ಬ, ಎಂತೆಂತ ಬ್ಯೂಟಿಫುಲ್ ಟೀಚರ್ಸ್ ಇದಾರಪ್ಪ ನಿಮ್ ಕಾಲದಲ್ಲಿ. ನಾವು ಓದ್ಬೇಕಾದ್ರೆ ಬ್ಯೂಟಿಫುಲ್ ಟೀಚರ್ಸ್ ಇರ್ಲೇ ಇಲ್ಲ, ಇರ್ಲೇ ಇಲ್ಲ, ಇರ್ಲೇ ಇಲ್ಲ.
ಯಾವ ಇವೆಲ್ಲ?
ಇರ್ಲೇ ಇಲ್ಲ. ಏನ್ ಮಾಡೋದು, ನಮ್ಮ ಹಣೆ ಬರ. ಯಾರ್ದು? RCB ಪಕ್ಕ. ಓಕೆ, ಎಲ್ಲ ಡ್ಯಾನ್ಸ್ ಮಾಡೋಣ. Dance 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 dance. RCB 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 RCB. Dance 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 dance. ಇನ್ನೊಂದ್ಸಲ ಜೈ RCB. Dance dance dance. RCB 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 RCB. Okay, ಇವಾಗ ಎಲ್ಲರೂ ಜೋರಾಗಿ ಎಲ್ಲರೂ ಹೇಳಿ RCB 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 RCB. ಜೋರಾಗಿ ಒಂದ್ಸಲ ಕೈ ಹತ್ರ. ಎಸ್, ಗಮನಿಸ್ತಾ ಇದ್ದೀರಾ, ಇದು RCB fans craze ಅಂದ್ರೆ ಇದು, RCB fans ಅಂದ್ರೆ ಕ್ರೇಜ್ ಅಂದ್ರೆ ಇದು. ಎಲ್ಲ ಲೆಕ್ಚರ್ಸ್ ಗಳು ಕೂಡ ಇದ್ದಾರೆ. ಸರ್, ನೀವೆಲ್ಲರೂ ಮಾತಾಡಿ, ಯಾರು ಸರ್ ಕಪ್ಪು ಸಲ?
ನಮ್ದೇ ಕಪ್ಪು, RCB ಕಪ್ಪು, ಪಕ್ಕ ನಮ್ದೆ, ಪಕ್ಕ ನಮ್ದೆ.
ಪಕ್ಕ ನಮ್ದೇ ಕಪ್ಪು ಈಗ, ಪಕ್ಕ ನಮ್ದೇ ಕಪ್ಪು. ಸರ್,
ಈ ಸಲ ಕಪ್ ನಮ್ದೇ. RCB our pride, our pride.
our pride.
100% cup ಗೆದ್ದೇ ಗೆಲ್ಲುತ್ತೆ. We are all supporting.
Okay, thank you sir. ಏನಂತೀರಾ?
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಸರ್ ನೀವು ಬರ್ರಿ ಸರ್, ನೀವು ಬನ್ನಿ ಸರ್ ಇಲ್ಲಿ.
ನೋಡ್ರಪ್ಪ, RCB cup ನಮ್ದೇ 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 ಕಪ್ಪು, ನಮ್ದೇ ಕಪ್ಪು. ಏನೋ ಏನೋ ಲಾಲಿಪಪ್ಪು ಏನೋ
ಹನ್ನೊಂದೇ ಒಂಟಿ ಪುಡಿ, CSK ಪುಡಿ ಪುಡಿ. RCB ಕಪ್ಪು, ಮಂಡ್ಯದಲ್ಲಿ CSK ರುಬ್ಬು.
ರುಬ್ಬು. ಒಂದು ಲಾಸ್ಟ್ ಎಲ್ಲರೂ ಕೂಡ RCB RCB step ಹಾಕ್ಬಿಡೋಣ. Ready, 1 2 3 start. RCB Jai RCB, Jai RCB.
ಜೈ RCB.
ನಿಮ್ಮ ಹೆಸರೇನಪ್ಪ?
ನನ್ನ ಹೆಸರು ಮುಕುಂದ್ ಅಂತ ಇದೆ.
ಮುಕುಂದ.
Professor sir, thank you, thank you, thank you.
ನಮಸ್ಕಾರ ಕಣಪ್ಪ. Professor, sorry sir, professor, professor, sorry sir, ಕ್ಷಮಿಸ್ಬಿಡಿ. ಹೆಂಗಿದೆ RCB?
ಫ್ಯಾನ್ಸ್ಗಳ ಧ್ಯೇಯ ಒಂದೇ, ಫ್ಯಾನ್ಸ್ಗಳ ಧ್ಯೇಯ ಒಂದೇ.
ಏ ಬರ್ಲಿಪ್ಪ ಜೋಶ್, ಏನ್ರಿ ಸೌಂಡೇ ಇಲ್ಲ. ಯಾರ? ಏ ಬಾರ, ನೀನ್ ಇಲ್ಲಿ ಬಾರೋ. ಹೇಳಿ ಸರ್.
ಈಗ ನಾವೇನು ಅಂತಂದ್ರೆ ನಿಮ್ ಮಾಧ್ಯಮದ ಪ್ರೇಕ್ಷಕರಿಗೆ ಒಂದು ಚಿಕ್ಕ ಪೊಯಂ ಬರ್ದಿದೀವಿ RCB ಬಗ್ಗೆ.
ಪೊಯಮ್ಮ RCB ಫ್ಯಾನ್ಸ್ಗ?
ಹೌದು,
ಓಕೆ, RCB fans ಗೆ ನಮ್ಮ ಪ್ರೊಫೆಸರ್ ಒಂದು ಪೊಯಮ್ ಬರ್ದಿದಾರಂತಪ್ಪ, ಒಂದು ರ್ಯಾಪ್ ಸಾಂಗ್. ಏನು ರ್ಯಾಪ್ ತರ?
ರ್ಯಾಪ್ ತರನೇ ಇರುತ್ತೆ, ಸ್ವಲ್ಪ ರೈಮಿಂಗ್ ಅಷ್ಟೇ.
ಬನ್ನಿ ಎಲ್ಲ ಜಾಯ್ನ್ ಆಗಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ. ರೆಡಿನಾ ರೆಡಿನಾ ರೆಡಿನಾ? Okay, ready, 1 2 3 start. Jai RCB start.
RCB ಫ್ಯಾನ್ಸ್ಗೆ ಈ ಒಂದು ಹಾಡು ಮ್ಯಾಚ್ ಗೆದ್ಮೇಲೆ ಅನ್ಸ್ತೀನಿ ಎಲ್ರಿಗೂ ಲಾಡು. ನಡೀತಿದೆ ಇವತ್ತು battle of the red. Rajat Patidar ನಮ್ಮ ಟೀಮಿಗೆ ಹೆಡ್. ಬೌಲಿಂಗ್ ಗೆ ಬಂದ್ರೆ ನಮ್ಮ ಹೇಜಲ್ ವುಡ್ ಆಗ್ತಾರೆ ಒಬ್ಬೊಬ್ಬರೇ ಬ್ಯಾಟ್ಸ್ಮನ್ ಡೆಡ್. ನಿಮ್ಮ ಹತ್ರ ಇರ್ಬೋದು ಶ್ರೇಯಸ್ ಅಯ್ಯರ್, ಆದ್ರೂ ನಮ್ಗಿಲ್ಲ ಯಾವ್ದೇ ಫಿಯರ್.
ಜರ್ ಜರ್
ನಡೆಯೋಲ್ಲ ಚಹಲ್ನ ಮ್ಯಾಜಿಕ್ ಸ್ಪೆಲ್ಲು, ಫಿಲ್ ಸಾಲ್ಟ್ ತೋರಿಸ್ತಾನೆ ಅವನಿಗೂ ಹೆಲ್ಲು. ಲೆಫ್ಟ್ ಹ್ಯಾಂಡರ್ ಪೇಸರ್ ನಿಮ್ ಅರ್ಷದೀಪ್ ಸಿಂಗು, ಅವನ್ ಬಾಲ್ನು ಕಳಿಸ್ತೀವಿ out of the ring.
Out of the ring
ಕಳ್ದೋಗದೆ ಕಳ್ದೋಗದೆ ಇವತ್ತು.
ಕಳೆದು ಹೋಗದೆ.
ವಿರಾಟ್ ಬ್ಯಾಟ್ ಇಂದ ಬಂದ್ರೆ ಮಾಸ್ಟರ್ ಸ್ಟ್ರೋಕು, ಪಂಜಾಬ್ ಫ್ಯಾನ್ಸಿಗೆ ಆಗುತ್ತೆ ಚೋಕು.
ಕ್ಲಾಪ್ ಕ್ಲಾಪ್ ಕ್ಲಾಪ್.
ಬ್ಯಾಟಿಂಗ್ ಅಲ್ಲಿ ಮಾಡ್ತಾನೆ ಇವನೀಗ ಮರ್ಮ, ಗೊತ್ತಲ್ಲ ಅವನೇ ನಮ್ಮ ಜಿತೇಶ್ ಶರ್ಮಾ.
ಶರ್ಮಾ.
ಬೌಲಿಂಗ್ ಈ ಸೀಸನ್ ಆದ್ರೂ ಸುಮಾರು ವಿಕೆಟ್ಸ್ ನ ತೆಗಿತಾನೆ ನಮ್ ಭುವನೇಶ್ವರ್ ಕುಮಾರ್. ಪ್ರೀತಿ ಜಿಂಟಾ ಆಗ್ತಾಳೆ ಇವತ್ ಫುಲ್ ಡಲ್ಲು,
ಅಯ್ಯೋ,
ಯಾಕಂದ್ರೆ ಹೊಡೆಯೋದು ನಾವೇ ಇವತ್ತು ವಿಜಯದ ಬೆಲ್ಲು.
ಪ್ರೀತಿ ಜಿಂಟ ಆಗ್ತಾರೆ ಡಲ್ಲು ಈ ಸಲ ವಿಕ್ಟರಿಯ ಬೆಲ್ಲು.
ಈ ಸತಿ ಹೊಡೆಯೋದು ವಿಕ್ಟರಿಯ ಬೆಲ್ಲು ನಮ್ದೇ.
ಮತ್ತೆ ಲಾಸ್ಟಾ?
ಎದುರಾಳಿಗೆ ನಡುಗುತ್ತೆ ಕೈ ಮತ್ತು ಕಾಲು, ಬೌಲಿಂಗ್ ಮಾಡಿದ್ರೆ ನಮ್ಮ ಯಶು ದಯಾಲು. ಬೇರೆ ಟೀಮ್ ತರ ನಾವು ಮಾಡಲ್ಲ ಮೋಸ, ಬರೀತೀವಿ ಚರಿತ್ರೆಯಲ್ಲಿ ಹೊಸ ಇತಿಹಾಸ.
ಜೈ RCB. ಏನಪ್ಪ ಕಂದ, ಏನೋ ನಿನ್ನ ಹೆಸರು?
ಪವನ್ ಅಂತ ಸರ್.
ಪವನ, ಏನ್ ಹೇಳ್ತೀಯಾ?
RCB 18 ವರ್ಷಗಳ ಸತತ
ಕ್ಲೈಮ್ಯಾಕ್ಸ್ ಬಿಟ್ಬಿಟ್ಟ ಇರಪ್ಪ, ಕ್ಲೈಮ್ಯಾಕ್ಸ್ ಬಿಟ್ಬಿಟ್ಟಂತೆ.
ಕ್ಲೈಮ್ಯಾಕ್ಸ್ ಬಿಟ್ಬಿಡ್ರಿ, ಕ್ಲೈಮ್ಯಾಕ್ಸ್ ಬಿಟ್ಬಿಡ್ರಿ. ನೋಡಿ, ಕ್ಲೈಮ್ಯಾಕ್ಸ್ ಕೇಳಿ. ನಮ್ಮೆಲ್ಲ ಬಾಯಲ್ಲಿ ಬರೋ ಮಾತು ಒಂದೇ, ಈ ಸಾರಿ ಕಪ್ ಮಾತ್ರ 100%.
ನಮ್ಮೆಲ್ಲ ಬಾಯಲ್ಲಿ ಬರೋ ಮಾತು ಒಂದೇ.
ಈ ಕಪ್ ಮಾತ್ರ
ಹೇಳಮ್ಮ ತಾಯಿ, ಏನಮ್ಮ ನಿನ್ನ ಹೆಸರು?
ನಮಸ್ತೆ ಸರ್, ನಾನು ಶೇಷಾದ್ರಿಪುರಂ ವಿದ್ಯಾರ್ಥಿ. ನನ್ನ ಹೆಸರು ಕೋಮಲ್. ಸೊ ಕೋಮಲ್ ಡಿಜಿ.
ಕೋಮಲ್, ಕೋಮಲ್ಲನ ಕೋಮಲ್ಲ? ಹಾ,
18 ವರ್ಷದಿಂದ ಕಪ್ ಗೆಲ್ಲುತ್ತೆ ಅಂತ ಒಂದ್ ಭರವಸೆಯಲ್ಲಿ ಇದೀವಿ.
ಹೌದೌದು ಹೌದು.
ಟಾಪ್ 2 ಅಲ್ಲಿ ಇದೀವಿ. ಸೊ ಡೆಫಿನೆಟ್ಲಿ ಈ ಸಲ ಒಂದ್ ಗಟ್ ಫೀಲಿಂಗು RCB win ಆಗುತ್ತೆ, ಹಾಗೆ ಆಗುತ್ತಂತ.
ಹಾ ಹಾ, yes.
So my best wishes to RCB. This time the cup is ours definitely.
ಹಾ,
So cheers to RCB.
ಈಗ ಒಂದ್ ಪ್ರಶ್ನೆ, IPL ಶುರುವಾದವ್ರಿಗೆ ಎಷ್ಟೇ ಕ್ಲಾಸು?
ನಿನ್ಗೆ ಯಾಕೆ ಆಮೇಲೆ?
ಬಹುತೇಕ ಚಿಕ್ಕದು. ನಾನು ಅಷ್ಟೇ, IPL start ಆದಾಗ ಇನ್ನು ನಾನು 6ನೇ ಕ್ಲಾಸು 7ನೇ ಕ್ಲಾಸು.
Start ಆಗೋದ ಚೈಲ್ಡ್ಹುಡ್.
ಅವತ್ತಿಂದ ಇವತ್ತಿನವರೆಗೂ ಕಾಯ್ತಾ ಇದೀವಿ.
ಕಾಯ್ತಾ ಇದೀವಿ ಕಪ್ಗೋಸ್ಕರ.
ಯಾತಕ್ಕೋಸ್ಕರ? ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಮೇಡಮ್, ಏ ಬನ್ನಿ ಬನ್ನಿ ಜನರೇ, ಏ ಬನ್ನಿ ಬನ್ನಿ ಜನರೇ, ಏ ಬನ್ನಿ ಬನ್ನಿ ಜನರೇ, ನೀವೆಲ್ಲ ಬನ್ನಿ ಈ ಕಡೆ. ಮೇಡಮ್, ನಿಮ್ಮ ಹೆಸರು?
ಶ್ರುತಿ ಅಂತ.
ಶ್ರುತಿ ಅವರು ಈ ಕಡೆ ಬನ್ನಿ, ಎಲ್ಲ ಕವರ್ ಆಗಿ ಬನ್ನಿ ಬನ್ನಿ ಬನ್ನಿ. ಶ್ರುತಿ ಮೇಡಮ್, ಇವತ್ತು ಪಕ್ಕ ಒಂದು ಶ್ರುತಿ ತಾಳ ಎಲ್ಲ ಸಿಗ್ಬೋದಾ?
ಖಂಡಿತ ಖಂಡಿತ ಸಿಗತ್ತೆ. ನಮ್ಮ ನಲಿವು RCBಯ ಗೆಲುವು.
ನಮ್ಮ ನಲಿವು RCBಯ ನೀವು ಕನ್ನಡ ಟೀಚರಾ?
ಗೆಲುವು.
ನಿನ್ಗೆ ಯಾಕೆ ಆಮೇಲೆ?
ಖಂಡಿತ ಅಲ್ಲ, ಕಾಮರ್ಸ್ ಟೀಚರು. ಆದ್ರೂ ಕನ್ನಡದವ್ರಲ್ವಾ, ನಾವು ಅಪ್ಪಟ ಕನ್ನಡಿಗರಲ್ವಾ, ಸೊ ಕನ್ನಡ ಬಿಟ್ಕೊಡಕ್ಕಾಗಲ್ಲ.
ಓ, ಕಾಮರ್ಸ್. ವಿರಾಟ್ ಕೊಹ್ಲಿ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ನಮ್ಮ ಬಾಸ್, ಕಿಂಗು. ಸೊ ನಮ್ಮ ನಾಯಕರ ಬಗ್ಗೆ ನಮಗ್ ತುಂಬಾನೇ ಒಲವಿದೆ. ಸೊ ಖಂಡಿತ ಅವರ ಗೆಲುವನ್ನ ನಾವು ನೋಡೇ ನೋಡ್ತೀವಿ ಇವತ್ತು.
ಗೆಲುವನ್ನ ನೋಡೇ ನೋಡ್ತೀರಾ?
ಖಂಡಿತ, ಪಕ್ಕ.
ಪಕ್ಕಾ ಗ್ಯಾರಂಟಿ.
RCB ಗೆಲುವಿಗೆ ಪಂಜಾಬ್ ತವರಿಗೆ, RCB ಗೆಲುವಿಗೆ ಪಂಜಾಬ್ ತವರಿಗೆ, RCB ಗೆಲುವಿಗೆ ಪಂಜಾಬ್ ತವರಿಗೆ, ಪಂಜಾಬ್ ತವರಿಗೆ ಪಕ್ಕ.
RCB ಗೆಲುವಿಗೆ, RCB ಗೆಲುವಿಗೆ ಪಕ್ಕನಾ?